ಆದ್ರೂ ಕೆಲಸ ಬಿಡಂಗಿರಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ಈ ರೂಮ್ ಕಂಪ್ಲೀಟ್ ಬಟ್ಟೆ ಒಣಗಾಕಕ್ಕೆ ಮಾಡೀನಿ, ಯಾಕಂದ್ರೆ ಮಳೆ ಯಾವಾಗ ಬರ್ತೈತಿ ಯಾವಾಗೆಲ್ಲ ಹೇಳೋಕ್ಕಾಗಲ್ಲಲ್ಲ. ತರಕಾರಿ ಇಟ್ಟಿಲ್ಲ ಅಂದರೆ ಸೌತೆಕಾಯಿ, ಕ್ಯಾರೆಟು ಅದೆಲ್ಲ ಇಟ್ಟಿಲ್ಲ, ಸೊ ಆಮೇಲೆ ಇಡಬೇಕು.
Hi friends, welcome back to the channel Manjushri general and kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಈಗ ಸಂಜೆ ಮುಂದೆ ಆ್ಯಕ್ಚುಲಿ ನಾನು ವಿಡಿಯೋ ಮಾಡತ್ತಿದ್ದು, ಬೆಳಗ್ಗೆ ರುಟೀನ್ ಬೆಳಗ್ಗೆ ನಿಮ್ಮ ಜೊತೆಗೆ ಮಾತಾಡೋಕ್ಕಾಗಲಿಲ್ಲ, ಹಂಗಾಗಿ ಸೊ ಇವತ್ತಿನ ಬೆಳಗ್ಗೆ ಮತ್ತು ಮಧ್ಯಾಹ್ನದ ರುಟೀನ್ ಸಿಂಪಲಾಗೆ ಶೇರ್ ಮಾಡೀನಿ, ನೋಡ್ಕೊಂಡು ಬರ್ರಿ. ಹೊಸಬ್ರು ನೋಡಾತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸೊ ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನನ್ನ ಕೋ ಯೂಟ್ಯೂಬರ್ಸ್ ವಿಡಿಯೋಸ್ ನೋಡೋಕ್ಕಾಗವಲ್ದು, ದಯವಿಟ್ಟು ಕ್ಷಮಿಸ್ರಿ. ಯಾಕಂದ್ರೆ ಸ್ವಲ್ಪ ನನಗೂ ಹೆಲ್ತ್ ಇಶ್ಯೂಸ್ ಆಗಿತ್ತು, ಹಂಗಾಗಿ ಆದಷ್ಟು ಜಲ್ದಿ ಎಲ್ಲರ ವಿಡಿಯೋಸು ನೋಡ್ತೀನಿ, ಸಪೋರ್ಟ್ ಮಾಡ್ತೀನಿ. ನೀವು ನನಗಷ್ಟೇ ಸಪೋರ್ಟ್ ಮಾಡ್ಲಕತ್ತೀರಿ, ಭಾಳ ಖುಷಿ ಆಗ್ತೈತಿ. ಸೊ ನೋಡ್ಕೊಂಡು ಬರ್ರಿ ನನ್ನ ರುಟೀನ್. ಸಿಂಪಲಾಗಿ ಡೈಲಿ ಒಂದೇ ರೀತಿ ಶೇರ್ ಮಾಡಿದ್ರೆ ನಿಮಗೂ ಬೋರ್ ಆಗ್ತೈತಲ್ಲ. ಸೊ ಹಂಗಾಗಿ ಡಿಫ್ರೆಂಟ್ ಡಿಫ್ರೆಂಟ್ ನನಗೆ ಯಾವ ರೀತಿ ಎಷ್ಟು ಕಂಫರ್ಟೇಬಲ್ ಆಗ್ತೈತೋ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಹೋಗ್ತೀನಿ ಅಂತ ಒಂದು ಹೆಲ್ದಿ ರೆಸಿಪಿನೂ ಶೇರ್ ಮಾಡೀನಿ. ಸೊ ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ. ಸೊ ಬರೀ ವಿಡಿಯೋನ ಶುರು ಮಾಡೋಣಂತ.
ಈಗ ಪೂಜೆ ಆಯ್ತು ನೋಡಿರಿ, ಸಿಂಪಲ್ ಪೂಜೆ. ಪೂಜೆ ಆದಮೇಲೆ ಒಂದು ವೀಡಿಯೋ ಕ್ಲಿಪ್ಸ್ ತೊಗೊಂಡ್ರೆ ಸಮಾಧಾನ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡಿದ್ರೆ. ಸೊ ಹಂಗಾಗಿ ಇದು ಶುಕ್ರವಾರದ ಪೂಜೆ. ಈಗೆಲ್ಲ ಪೂಜೆ ಆಯಿತು. ಪೂಜೆ ಆದ್ಮ್ಯಾಗ ವ್ಲಾಗ ಕಂಟಿನ್ಯೂ ಮಾಡೀನಿ. ಇನ್ನು ಟಿಫಿನ್ ಮಾಡಿಲ್ಲ, ಟಿಫಿನ್ ಮಾಡಬೇಕು. ಏನಂತಂದ್ರೆ ಈ ನೆಗಡಿ ಕೆಮ್ಮು ಹೋಗವಲ್ದು ನನಗೆ. ಕೆಮ್ಮು ಸ್ವಲ್ಪ ಕಡಿಮೆ ಆಗೈತಿ, ನೆಗಡಿ ಹೆಂಗಿದ್ದಿದ್ದು ಹಂಗೆ ಐತಿ. ಆಮೇಲೆ ಸ್ವಲ್ಪ ಜ್ವರನೂ ಬಂದಿತ್ತು ನಿನ್ನೆ, ನೆಗಡಿ ಜ್ವರ ಆದ್ರೂ ಕೆಲಸ ಬಿಡಂಗಿರಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಅಂತೂ ಆಗೈತಿ. ಈಗ ಟಿಫಿನ್ ಮಾಡಬೇಕೀಗ. ಡೈಲಿ ಅದೇ ಉಪ್ಪಿಟ್ಟು, ಇಡ್ಲಿ, ಸಾರಿ ಅವಲಕ್ಕಿ, ಮಂಡಕ್ಕಿ, ಉಪ್ಪಿಟ್ಟು ತಿಂದು ತಿಂದು ಬೇಸರ ಆಗೈತಿ. ತಾಲಿಪಟ್ಟು ಮಾಡ್ಬೇಕು ಅಂದ್ಕೊಂಡೆ, ಹಸ್ಬೆಂಡ ಮಧ್ಯಾಹ್ನ ಮಾಡು, ಈಗೇನೋ ತಾಲಿಪಟ್ಟು ಬೇಡ, ನಿದ್ದೆ ಬಂದ್ಬಿಡ್ತೈತೆ ಆಫೀಸ್ನಾಗ ಅಂತಂದರು. ಸೊ ಹಂಗಾಗಿ ಏನಾದರೂ ಲೈಟಾಗಿ ಟಿಫಿನ್ ಮಾಡಬೇಕೀಗ. ಟಿಫಿನ್ ಮಾಡಿ ಆಮೇಲೆ ನಿಮ್ಗೆ ಸಿಗ್ತೀನಿ ಅಂತ. ಇವತ್ತೇನು ಅಷ್ಟು ಕೆಲಸ ಇಲ್ಲ. ಐರನ್ ಮಾಡ್ತೀನಿ ಅಂತ ಹೇಳಿದ್ದೆ ಹಿಂದಿನ ವ್ಲಾಗ್ನಾಗ, ಮಾಡಿಲ್ಲ. ಇವತ್ತು ಐರನ್ ಪ್ರೋಗ್ರಾಮ್ ಇಟ್ಕೋಬೇಕು. ಅಂದ್ರೆ ಅಡುಗೆ ಕೆಲಸ ಏನಾದರೂ ಸಿಂಪಲ್ ಅಡುಗೆ ಇತ್ತು ಅಂತಂದಾಗ ನಾನು ಈ ರೀತಿ ಎಕ್ಸ್ಟ್ರಾ ಕೆಲಸ ಇತ್ತಂದ್ರೆ ಮಾಡ್ಕೊಂಬಿಟ್ಟಿರ್ತೀನಿ. ಐರನ್ ಮಾಡಿದ್ನಿ ಅಂದ್ರೆ ಇವತ್ತು ಮತ್ತು ಟೆನ್ಷನ್ ಇರಲ್ಲ ಒಂದು 15 ಡೇಸ್ವರೆಗೂ. ಕರೆಂಟ್ ಇಲ್ಲ ಇಲ್ಲ ಅಂತ ಮಾಡೀನಿ ಇಲ್ಲಿ. ಯಾಕಂದ್ರೆ ನೈಟ್ ಏನಾದರೂ ರೆಸಿಪಿ ವಿಡಿಯೋ ಶೂಟ್ ಮಾಡಾಗ ಬ್ರೈಟ್ ಬರೋದೇ ಇಲ್ಲ. ಹಂಗಾಗಿ ಇವತ್ತು ಇಲ್ಲಿ ಒಂದು ಬಲ್ಬ್, ಈ ರೂಮ್ ಕಂಪ್ಲೀಟ್ ಬಟ್ಟೆ ಒಣಗಾಕಕ್ಕೆ ಮಾಡೀನಿ. ಯಾಕಂದ್ರೆ ಮಳೆ ಯಾವಾಗ ಬರ್ತೈತಿ ಯಾವಾಗಿಲ್ಲ ಹೇಳೋಕ್ಕಾಗಲ್ಲಲ್ಲ. ಸೊ ಹಂಗಾಗಿ ಈ ರೂಮ್ ಕಂಪ್ಲೀಟ್ ಬಟ್ಟೆ ಒಣಗಾಕಕ್ಕೆ. ಮಳೆ ಬಂದಾಗ ಇಲ್ಲಿ ಹೆಂಗಾಗೈತಿ ನೋಡ್ರಿ, ಗೋಡೆ ಎಲ್ಲ ತ್ಯಾವಾಗಿಬಿಟ್ಟೈತಿ. ಇಲ್ಲೊಂದು ವಿಂಡೋ ಐತಿ. ಸೊ ಯಾರಾನ ಬಂದ್ರೆ ಅಷ್ಟೇ ನೋಡ್ಕೊತಾರೆ. ನಾನಂತೂ ಅದೇ ರೂಮ್ನಾಗ ಜಾಸ್ತಿ ಬಳಸೋದೆಲ್ಲನೂ. ಇಲ್ಲೇನೂ ಇಲ್ಲ, ಜಸ್ಟ್ ಸ್ಟೋರೇಜಿಗೆ ಮಾಡ್ಕೊಂಬಿಟ್ಟಿನಿ ನಾನು. ನಿಮ್ಗೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಸದ್ಯದಾಗನೇ, ಹೋಮ್ ಟೂರ್ ಮಾಡಿ ಶೇರ್ ಮಾಡ್ತೀನಂತ. ಸ್ವಲ್ಪ ಮೆಸ್ಸಿ ಆಗೈತಿ. ನಮ್ಮದು ಫಸ್ಟ್ ತೊಗೊಂಡಿರೋ ಬೀರು ಇಲ್ಲೈತಿ. ಅದ್ರಾಗ ಜಾಸ್ತಿ ಗಿಫ್ಟ್ಸ್ ಅದು ಬಂದಾವಲ್ಲ ಅವೇ ಇಟ್ಟೀನಿ, ಏನೂ ಇಟ್ಟಿಲ್ಲ. ಗಿಫ್ಟ್ಸು ಎಕ್ಸ್ಟ್ರಾ ಏನಾದರೂ ನಾವು ಬಳಸದೇ ಇರೋ ವಸ್ತು ಇರ್ತಾವಲ್ಲ ಅದ್ರಾಗ ಇಟ್ಬಿಟ್ಟೀನಿ. ಇಲ್ಲಿ ರೇಷನ್ ಅಕ್ಕಿ ನೋಡಿರಿ, ಆಲ್ರೆಡಿ ಜನವರಿ ಬಂದ್ರೆ ಒಂದು ವರ್ಷ ಆಗುತ್ತೆ ಈ ರೇಷನ್ ಅಕ್ಕಿ ತೊಗೊಂಡು ಬಂದು ಊರಿಂದ. ಆವಾಗ ಅಮ್ಮ ಅವ್ರು ಬಂದಿದ್ರಲ್ಲ, ಆವಾಗೇ ಒಂದು 50 kg ತರಿಸ್ಬಿಟ್ಟಿದ್ದೆ ನಾನು. ಇವತ್ತೇನು ಮಳೆ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ ಐತಿ. ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇದು ಎಕ್ಸ್ಟ್ರಾ ರೂಮ್ ಐತಲ್ಲ, ಇಲ್ಲಿ ನಾನು ಬಟ್ಟೆ ಒಣಗಾಕಕ್ಕೆ ಕಟ್ಟೀನಿ. ಒಂದೆರಡು ತಾಸಿನೊಳಗೆ ಒಣಗಿಬಿಡ್ತಾವೆ. ಎಷ್ಟೇ ದಪ್ಪ ಜೀನ್ಸ್ ಇದ್ರೂ ಆರಾಮಾಗಿ ಒಣಗ್ತಾವೆ. ಯಾಕಂದ್ರೆ ಇಲ್ಲಿ ವಿಂಡೋ ಐತಲ್ಲ, ಸೊ ಗಾಳಿಗೆ ಒಣಗ್ತಾವೆ. ಅದರಲ್ಲೂ ವಾಷಿಂಗ್ ಮಷಿನ್ ಒಳಗೆ 50-75% ಒಣಗಿ ಬಂದಿರ್ತಾವೆ. ಸೊ ಇಲ್ಲಿ ಹೊರಗಡೆ ಒಂದಿಷ್ಟು ಗಾಳಿಗೆ ಹಾಕಿದ್ರೆ ಆಯಿತು ನೋಡಿರಿ. 3 ಡೇಸ್ ಒಂದು ಸಲ ವಾಶ್ ಮಾಡಿಬಿಡ್ತೀನಿ ಅವ್ರದ್ದು. ಇಷ್ಟು ಬಟ್ಟೆ ಈಗ ಮಡಚಿ ಟಿಫಿನ್ ಮಾಡಬೇಕು. ಎಲ್ಲ ಕೆಲಸ ಆಗೈತಿ. ಇಲ್ಲಿ ಫುಲ್ಲು ಏನಂತಂದ್ರೆ ಫುಲ್ಲು ಧೂಪದ ಹೊಗೆಯೆಲ್ಲ ಬರ್ತೈತಿ, ಹಂಗಾಗಿ ನಾನು ಹೊರಗೆ ಇಡ್ತೇನೆ. ಇಲ್ಲಾಂದ್ರೆ ನನಗೆ ಸ್ವಲ್ಪ ನೆಗಡಿ ಕೆಮ್ಮಾಗೈತಲ್ಲ, ಜೋರಾಗಿಬಿಡ್ತೈತಿ ಕೆಮ್ಮು. ಇಲ್ಲಾಂದ್ರೆ ಕರೆಂಟ್ ಒಂದು ಹೋಗ್ಯಾವ.
ಧೂಪ ದಿನ ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಗುರುವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಅಷ್ಟೇ ಧೂಪ ಹಾಕ್ತೀನಿ. ಸೊ ಈಗ ಹೊರಗಡೆ ಇಟ್ಟು ನೋಡಿರಿ, ಒಂಥರ ಪಾಸಿಟಿವ್ ಅನ್ನಿಸ್ತು. ಅದನ್ನು ಒಳಗಡೆ ಇಟ್ಟರೆ ಫುಲ್ ಹೊಗೆ ಆಗಿಬಿಡ್ತೈತಲ್ಲ, ಈ ರೀತಿ ಬಾಗ್ಲ ಹತ್ರ ಇಟ್ಟರೆ ಚಲೋ ಅಂತ ಅನ್ನಿಸ್ತು. ಸೊ ಹಂಗಾಗಿ ಬಾಗ್ಲ ಹತ್ರನೇ ಇಟ್ಟೀನಿ. ಅದಾದಮೇಲೆ ನೆಕ್ಸ್ಟ್ ಡೇ ಹಸ್ಬೆಂಡು ನಾನು ಒಂದು ಕೆಲಸದ ಮೇಲೆ, ಅಂದರೆ ನಿನ್ನೆನೇ ಬರೋದಿತ್ತು ನಾವು. ಸೊ ಆ ಕೆಲಸ ಮುಂದೋಯ್ತು, ಹಾಗಾಗಿ ಇವತ್ತಿನ ದಿನ ಬಂದಿದ್ವಿ. ಸೊ ಅಲ್ಲಿಂದ ಬರಬೇಕಾದ್ರೆ ಏನೂ ಗೊತ್ತಿರಲಿಲ್ಲ, ಬಂದಮೇಲೆ ಗೊತ್ತಾಯಿತು. ನಾವು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ನಮ್ಮ ಅಜ್ಜಿನೇ ಆಗಬೇಕು, ಅವರು ಬಿದ್ದಿದ್ರು, ಅವ್ರನ್ನ ಮಾತಾಡ್ಸೋಕೆ ಹೋಗಿವಿ ಅಂತೇಳಿ ಅವರು ತೀರ್ಕೊಂಡ್ರು. ಆ ಅಪ್ಪಾಜಮ್ಮ ಆಲ್ರೆಡಿ ಊರಿಗೆ ಹೊರಟಿದ್ರು ಅವರು. ನಾವು ಊರಿಗೆ ಹೋಗೋ ಸಲುವಾಗಿ ನಮಗೆ ಭೇಟಿಯಾಗಿ ಹೋದ್ರಾಯ್ತು ಅಂತ ವೇಟ್ ಮಾಡಾತಿದ್ರು. ಹೆಂಗೂ ನಾವು ಹೊಂಟಿದ್ವಲ್ಲ, ಸೊ ಬರ್ತೀರೇನೋ ಅಂತ ಕೇಳಿದರು. ನಮ್ಗೆ ಅಲ್ಲಿಂದ ಬಂದಿದ್ವಿ, ಅದರಲ್ಲೂ ಆ ಕೆಲಸ ಮುಗಿಸ್ಕೊಂಡು ಮತ್ತು ರಿಟರ್ನ್ ಊರಿಗೆ ಹೋಗೋದು ಒಂದಿತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಅಡುಗೆ ಎಲ್ಲ ಮಾಡಿಟ್ಟು ಅಪ್ಪಾಜಿ ಅಮ್ಮ ಊರಿಗೆ ಹೋದರು. ಹೋಗಿ ಮತ್ತು ಈವ್ನಿಂಗ್ ಅವರೆಲ್ಲ ಅಲ್ಲಿದ್ದೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ನಾವು ಊರಿಗೆ ಹೋಗ್ಬೇಕಂದ್ವಿ. ಅಷ್ಟರಲ್ಲಿ ಪ್ರತಿ ವರ್ಷ ಶ್ರಾವಣ ಸೋಮವಾರ, ಅಂದರೆ ನಾಲ್ಕನೇ ಸೋಮವಾರ ಮನೆ ದೇವ್ರ ಜಾತ್ರೆ ಆಗ್ತೈತಿ, ಬಸವಣ್ಣನ ಜಾತ್ರೆ. ಒಂದು ವರ್ಷವೂ ಮಿಸ್ ಮಾಡಲ್ಲ ಅವರು. ಹಾಗಾಗಿ ಅಮ್ಮಗೆ ಅಪ್ಪಾಜಿಗೂ ಟಯರ್ಡಾಗಿತ್ತು. ಎಷ್ಟೇ ಕಾಲು ನೋವಿದ್ರು ಏನೇ ಇದ್ದರು ಹೆಂಗೂ ನೀವು ಅಚಾನಕ್ ಬಂದಿರಿ, ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ರಾಯಿತು, ನಾಳೆ ಊರಿಗೆ ಹೋಗ್ರಿ ಆದ್ರೆ ಅಂತೇಳಿ ಜೋರು ಮಾಡಿದರು. ಹಾಗಾಗಿ ಹೆಂಗೂ ಇದ್ವಲ್ಲ, ಋಣಾನುಬಂಧ ರೂಪೇಣ ಅಂತ ಏನು ಹೇಳ್ತಾರಲ್ಲ, ನಮ್ಮ ಕೈಯಿಂದ ದೇವ್ರು ಅಂದರೆ ಏನಂದ್ರೆ ಆ ದೇವ್ರ ದರ್ಶನ ನಮ್ಗೆ ಆಗಬೇಕಾಗಿತ್ತು. <laughs> ಸೊ ಹಂಗಾಗಿ ಯಾವುದೋ ಒಂದು ರೂಪದಾಗ ಹೇಳ್ದಂಗಾಯಿತು. ನಾವು ಇದ್ದು ದರ್ಶನ ಎಲ್ಲ ಮಾಡಿಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ವಿ. ಈ ಊರಾಗ ನನ್ನ ಸಬ್ಸ್ಕ್ರೈಬರ್ಸು ಅದಾರ, ನನ್ನ ಕೋ ಯೂಟ್ಯೂಬರ್ಸು ಅದಾರ. ಸೊ ಇದು ಯಾವ ಊರು, ಯಾವ ದೇವರು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ನನಗೂ ಖುಷಿ ಆಗ್ತೈತಿ. ದೇವಸ್ಥಾನ ಮಾತ್ರ ಸೂಪರ್ ಐತಿ. ನಾನು ಒಂದು ಸಲ ನಿಮ್ಗೆ ಸಾಧ್ಯ ಆದರೂ ತೋರಿಸ್ತೀನಿ ಕಂಪ್ಲೀಟಾಗಿ. ಫುಲ್ಲು ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ಶು. ಫೇಮಸ್ ಟೆಂಪಲ್ ನೋಡ್ರಿ ಇದು ನಮ್ಮ ಉತ್ತರ ಕರ್ನಾಟಕದಾಗ. ಇದು ಕೂಡ ಬಸವಣ್ಣನ ಟೆಂಪಲ್ಲು. ಊರ ಹೆಸ್ರು ಗೆಸ್ ಮಾಡಿರಿ, ನನಗೆ ತಿಳಿಸ್ರಿ. ಆಮೇಲೆ ದಾಸೋಹಕ್ಕಂತೇಳಿ ಅಕ್ಕಿ ಬೇಳೆ ಬೆಲ್ಲ ಅಮ್ಮ ತೊಗೊಂಡಿದ್ರು, ಕೊಟ್ಟು ಅಲ್ಲೇ ಪ್ರಸಾದ, ಮಸ್ತ್ ಪ್ರಸಾದ ಇತ್ತು. ಪ್ರಸಾದ ತೊಗೊಂಡು ನಾವು ರಿಟರ್ನ್ ಊರಿಗೆ ಬಂದ್ವಿ. ಆಮೇಲೆ ಹಸ್ಬೆಂಡ್ ನಾನು ಊರಿಗೂ ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗನೇ ಡ್ಯೂಟಿ ಇತ್ತು ಅವ್ರದ್ದು. ಆಮೇಲೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡೀನಿ. ಇಲ್ಲಿ ಹೆಸ್ರು ಕಾಳಿನ ಪಲ್ಯ ಮಾಡೀನಿ ರೀ. ಅಂದ್ರೆ ಗ್ರೇವಿ ಮಾಡ್ಬೇಕಂತ ಅಂದ್ಕೊಂಡೆ, ಸ್ವಲ್ಪ ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಎಲ್ಲ ಇದ್ವು, ಹಂಗಾಗಿ ಅದ್ರ ಜೊತೆ ಕಾಳು ಪಲ್ಯನೇ ಚಲೋ ಆಗ್ತೈತಿ ಅಂತೇಳಿ ಕಾಳು ಪಲ್ಯ ಮಾಡಿದೆ. ಹಸ್ಬೆಂಡು ಇಲ್ಲ ಬಿಸಿ ರೊಟ್ಟಿ ಬೇಕಂತ ಹೇಳಿದರು. ಅವರು ಅಪರೂಪಕ್ಕೆ ಏನೇ ಕೇಳಿದರು ಅಪರೂಪ, ನಾನು ಇಷ್ಟಪಟ್ಟು ಏನು ಮಾಡ್ತೀನಲ್ಲ ಅದು ಇಷ್ಟಪಟ್ಟು ಊಟ ಮಾಡ್ತಾರೆ. ಸೊ ಹಂಗಾಗಿ ಬಿಸಿ ರೊಟ್ಟಿ ಹೇಳಿದ್ರಲ್ಲ ಅಂತ ಬಿಸಿ ರೊಟ್ಟಿ ಮಾಡೋಕಂತೇಳಿ ಬರಬೇಕಾದ್ರೆ ನನ್ನ ತಮ್ಮ ಇದು ರಾಜಗಿರಿ ಪಲ್ಯ ತೊಗೊಂಡು ಬಂದಿದ್ದ, ಜಾಸ್ತಿ ತೊಗೊಂಡು ಬಂದಿದ್ದ. ಹಂಗಾಗಿ ಫ್ರೆಶ್ ಐತಿ ತೊಗೊಂಡು ಹೋಗು ಅಂತೇಳಿದ್ಕೆ ಇದು ತೊಗೊಂಡು ಬಂದಿದ್ದು. ರಾಜಗಿರಿ ಪಲ್ಯ ಅಂತೀವಿ ನಾವು, ದಂಟಿನ ಸೊಪ್ಪು ಅಂತ ಬೇರೆ ಕಡೆ ಎಲ್ಲ ಬೆಂಗಳೂರು ಸೈಡಲ್ಲೆಲ್ಲ ಕರೀತಾರೆ. ಭಾಳ ಅಂದ್ರೆ ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವೆ ಇದ್ರಾಗ. ಹಿಮೋಗ್ಲೋಬಿನ್ ಕೂಡ ಹೆಚ್ಚಾಗ್ತೈತಿ, BP sugar ಏನೇ ಇದ್ರೂ ಕಂಟ್ರೋಲ್ ಒಳಗೆ ಇರ್ತೈತಿ. ಆಮೇಲೆ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು ನೋಡಿರಿ ಇದು ಫುಡ್ಡು. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ನೀವು ಎದ್ರ ಜೊತೆಗಾದರೂ ಸೈಡ್ ಡಿಶ್ ಆಗಿ ಮಾಡ್ಕೊಂಡು ತಿನ್ಬೋದು. ಮಾಡೋದು ಅಷ್ಟೇ ಈಸಿ ಐತಿ, ಕಠಿಣ ಅಂತ ಏನೂ ಇಲ್ಲ. ಭಾಳ ಅಂದ್ರೆ ಭಾಳ ಈಸಿ ರೆಸಿಪಿ ಐತಿ ಇದು. ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನಾನು.
ಮತ್ತೆ ಒಂದು ಸಲ ತೊಳೆದು ಆಮೇಲೆ ಇದಕ್ಕೇನೋ ಕೆಲವೊಬ್ಬರು ಈರುಳ್ಳಿ ಹಾಕಿ ಮಾಡ್ತಾರೆ, ನಾನು ಬೆಳ್ಳುಳ್ಳಿ ಹಾಕಿ ಮಾಡ್ತೀನಿ ಸಣ್ಣಗೆ ಕಟ್ ಮಾಡಿ. ಭಾಳ ಈಸಿ ರೆಸಿಪಿ ಇದು. ಅವಾಗಿನ ಹಿರಿಯರೆಲ್ಲ ಹಿಂಗೆ ರೊಟ್ಟಿ ಜೊತೆಗೆ ಒಂದು ಸ್ವಲ್ಪ ಈ ಥರ ಸೊಪ್ಪು ತಾಳಿಸ್ಕೊಂಡು ತಿಂದುಬಿಡ್ತಿದ್ರು. ಈಗಿನಂಗೆ ಅತಿ ಮಸಾಲ ಅದೆಲ್ಲನೂ ಬಳಸ್ತಿದ್ದಿಲ್ಲ. ಒಂಥರ ನ್ಯಾಚುರಲ್ ಅಡುಗೆನೇ ನೋಡಿರಿ ಅವ್ರದ್ದು. ನಾವೀಗೆಲ್ಲ ಸಿಕ್ಕಾಪಟ್ಟೆ ಮಸಾಲೆ ಎಲ್ಲ ಬಳಸ್ತೀವಿ, ಗ್ಯಾಸ್ಟ್ರಿಕ್ಕು, ಆ್ಯಸಿಡಿಟಿ ಅಂತ 108 ಹೆಲ್ತ್ ಇಶ್ಯೂಸ್ ಬರ್ತಾವೆ. ಸೊ ಎಷ್ಟು ನಾವು ಸಿಂಪಲ್ ಊಟ ಮಾಡ್ತೀವಲ್ಲ ಅಷ್ಟು ಚಲೋ ಅನ್ನಿಸ್ತೈತಿ. ಹಾಗಂತೇಳಿ ನಾನೇನೋ ಜಂಕ್ ಫುಡ್ ಅದು ತಿನ್ನಲ್ಲ ಅಂತಿಲ್ಲ, ಸಿಕ್ಕಾಪಟ್ಟೆ ತಿಂತೀನಿ. ಏನಂದ್ರೆ ಈ ಥರ ಸೊಪ್ಪು ತರಕಾರಿನೂ ತಿಂತೀನಿ ಅದ್ರ ಜೊತೆಗೆ. ಕೆಲವೊಬ್ರಿಗೆ ಈ ಥರ ಸೊಪ್ಪದು ತಿನ್ನೋಕೆ ಅಲರ್ಜಿ ಇರ್ತೈತಿ, ಹೋಗಲ್ಲ, ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರಲ್ಲ, ಅಂಥವ್ರಿಗೆ ಪರೋಟ ಆ ಥರದ್ದು ಈ ಥರ ಹೆಸ್ರು ಕಾಳಿನ ಪಲ್ಯ ಮಾಡಿನಲ್ಲ ಅದ್ರೊಳಗನೆ ಸಣ್ಣಗೆ ಕಟ್ ಮಾಡಿ ಹಾಕಿನೂ ಮಾಡ್ಬೋದು. ನಮ್ಮ ಅಮ್ಮನಿಗಂತೂ ಈ ಥರ ಸೊಪ್ಪು ಎಲ್ಲ ಸಿಕ್ಕಾಪಟ್ಟೆ ಇಷ್ಟ, ಅವ್ರು ನೋಡೇ ಕಲ್ತಿದ್ದು ತಿನ್ನೋದು ನಾವು. ಇದು ಮಾಡಿ ಆದಮೇಲೆ ಸಿಗ್ತೀನಿ, ಇಲ್ಲಾಂದ್ರೆ ನಿಮ್ಮ ಜೊತೆಗೆ ರೆಸಿಪಿನೂ ಶೇರ್ ಮಾಡ್ತೀನಿ ಅಂತ. ಭಾಳ ಈಸಿ ರೆಸಿಪಿ ಐತಿ, ಆಮೇಲೆ ಶೇರ್ ಮಾಡ್ತೀನಿ ರೊಟ್ಟಿ ಆದಮೇಲೆ.
ನಾನು ವಿಡಿಯೋ ರೆಗ್ಯುಲರ್ ಹಾಕಿದ್ರೆ ನಿಮ್ಗೆ ಅವಾಗಿಂದ ಅವಾಗೇ ವಿಡಿಯೋ ಸಿಗ್ತಾವೆ, ಇಲ್ಲಾಂದ್ರೆ ಸ್ವಲ್ಪ ಗ್ಯಾಪ್ ಆಗಿರ್ತೈತಿ, ದಯವಿಟ್ಟು ಕ್ಷಮಿಸ್ರಿ. ಇಲ್ಲಿ ನಾನು ಒಂದು ಗಡ್ಡೆ, ಸಣ್ಣ ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ, ಅದು ಆಮೇಲೆ ಜಜ್ಜಿ ಇಟ್ಕೊತೀನಿ. ಇಲ್ಲಿ ರಾಜಗಿರಿನೂ ಕಟ್ ಮಾಡಿ ಇಟ್ಟೀನಿ. ಇನ್ನು ರೊಟ್ಟಿಗೆ ರೆಡಿ ಮಾಡ್ಕೊಳತ್ತೀನಿ, ಜಿಗಿ ಹಾಕೊಳಕತ್ತೀನಿ. ಹಿಟ್ಟು ಜೋಳದ ಹಿಟ್ಟು ಚಲೋ ಐತಿ, ಭಾಳ ಚಲೋ ಐತಿ. ಹಂಗಾಗಿ ನಾನು ಸರಿ ಮಾಡ್ಕೊಂಡಿಲ್ಲ, ಬರೀ ಬಿಸಿನೀರು ಚೆಂದಾಗಿ ಕುದಿಸಿ ಹಿಟ್ಟೊಳಗೆ ಮಿಕ್ಸ್ ಮಾಡಿ ಹಿಟ್ಟನ್ನು ನಾದ್ಕೊತೀನಿ. ಭಾಳ ಅಂದ್ರೆ ಭಾಳ ಚಂದ ಬರ್ತಾವೆ ರೊಟ್ಟಿ.
ಆಮೇಲೆ ಮತ್ತೆ ಏನಂದ್ರೆ ನಾವು ಹೋಗಿ ಬಂದು ಒಂದು ವಾರನೂ ಆಗಿರಲಿಲ್ಲ, ಅಮ್ಮಗೆ ಕಾಲು ಅಂದರೆ ಕಾಲು ಬೆರಳಿನ ಮೇಲೆ ಒಂದು ಗಾಜು, ವಿಂಡೋ ಗಾಜು ಇರುತ್ತಲ್ಲ, ಅದು ಬಿದ್ದು ಗಾಯ ಆಗಿಬಿಟ್ಟೈತೆ ಫುಲ್. ಲೈಫ್ ಒಳಗೆ ಹೆಂಗಂದ್ರೆ ಎಲ್ಲರ ಬಗ್ಗೆ ಯೋಚನೆ ಯಾರು ಜಾಸ್ತಿ ಮಾಡ್ತಿರ್ತಾರಲ್ಲ, ದೇವ್ರು ಅಂಥವ್ರಿಗೇ ಏನೋ ಒಂದು ನೋವು ತ್ರಾಸು ಅನ್ನೋದು ಇಟ್ಟಿರ್ತಾನೆ. ನನಗೆ ಅದೇ ಅನ್ಸುತ್ತೆ ಕೆಲವೊಂದು ಸಲ, ದೇವ್ರು ಏನೇ ಮಾಡಿದರೂ ಒಳ್ಳೆಯದು ಅಂತ ನಾನು ಎಷ್ಟೋ ಸಲ ಅಂತಿರ್ತೀನಿ. ಬಟ್ ಕೆಲವೊಂದು ಸಲ ಹೆಂಗಾಗುತ್ತಂದ್ರೆ ಅತಿಯಾಗಿ ಇನ್ನೊಬ್ರಿಗೆ ಕಾಳಜಿ ಪ್ರೀತಿ ತೋರಿಸ್ತಾರಲ್ಲ ಅಂಥವ್ರಿಗೆ ಕೆಲವೊಂದು ಸಲ ಯಾರೂ ಸ್ವಂತ ಮಕ್ಕಳ ಜೊತೆ ಇರ್ಲಾರಂಥ ಪರಿಸ್ಥಿತಿ ಬರ್ತೈತಿ. ಈಗ ನಾವು ಅಷ್ಟೇ ಫೋನಲ್ಲೇ ಮಾತಾಡ್ತೀವಿ, ಆರಾಮಾಗಿರು ಹುಷಾರಾಗಿರು ಅಂತೇಳಿ. ಬಟ್ ನಮ್ಗೆ ಏನಾರು ಆಗೈತೆ ಅಂದ್ರೆ ಅವ್ರ ಮನಸ್ಸು ತಡೆಯೋದೇ ಇಲ್ಲ. ಮಕ್ಳಿಗೆ ಏನಾರು ಆಗೈತಿ ಅಂತಂದ್ರೆ ಅವ್ರ ಮನಸ್ಸು ಎಷ್ಟು ಒದ್ದಾಡ್ತೈತಲ್ಲ ಅಷ್ಟು ಒಂದು 50% ನಮ್ಮ ಮನಸ್ಸು ಒದ್ದಾಡಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ಹೇಳ್ಬೇಕಂದ್ರೆ ನಮಗೋಸ್ಕರ ಯಾರು ಹಂಬಲಿಸ್ತಾರಲ್ಲ ಅವ್ರಿಗೋಸ್ಕರ ಅಷ್ಟೇ ನಾನು ಹಂಬಲಿಸ್ಬೇಕು ಅಂತ ಕಲ್ತ್ಬಿಟ್ಟೀನಿ. ಅವಶ್ಯಕತೆ ಇದ್ದಾಗ ಅಷ್ಟೇ ನಮ್ಮನ್ನು ನೆನೆಸ್ಕೊಂಡು ಅವಶ್ಯಕತೆ ಜೊತೆಗೆ ಜೀವನ ಮಾಡೋರ್ಕಿಂತ ಯಾವಾಗಲೂ ಪ್ರತಿ ಕ್ಷಣವೂ ನಾವು ಆರಾಮಾಗಿರಲಿ, ನಾವು ಖುಷಿಯಾಗಿರಲಿ ಅಂತ ಅವ್ರೇನು ಬಯಸ್ತಾರಲ್ಲ, ಸೊ ಅವ್ರಿಗೇನಾರ ಆದಾಗ ಸ್ವಲ್ಪ ಬೇಜಾರು ನೋವು ಅಂತ ಅನ್ನಿಸ್ತೈತಿ. ಅದರಲ್ಲೂ ನಮ್ಮ ಅಪ್ಪಾಜಿ ನಾನು ಅಂತೂ ಸ್ವಲ್ಪ ಹೆಂಗಂದ್ರೆ ಫ್ರೆಂಡ್ಸ್ ಥರನೇ ಜಗಳ ಆಡ್ತಿರ್ತೀವಿ. ಆದ್ರೆ ಅಮ್ಮ ಅಷ್ಟೇ, ಅಮ್ಮಗೆ ಏನೇ ಅಂದ್ರೂ ಅವ್ರ ಕರ್ತವ್ಯ ಯಾವತ್ತೂ ಮಾಡೋದು ಬಿಟ್ಟಿಲ್ಲ. ನಾನು ಎಷ್ಟೋ ಸಲ ಅದು ಕೊಡಬೇಡ ಇದು ಕೊಡಬೇಡ, ಜೋಳದ ಹಿಟ್ಟು ನಾವೆಲ್ಲ ನೋಡ್ಕೊತೀವಿ ಮಾಡ್ಕೊತೀವಿ ಅಂತ ಹೇಳ್ತಿರ್ತೀನಿ. ಆದರೂ ಸಹ ಅವರು ಒಂದು ದಿನನೂ ಅವ್ರ ಕರ್ತವ್ಯ ಮರ್ತಿಲ್ಲ. ಏನು ಮಾಡಬೇಕಲ್ಲ ಅದು ಮಕ್ಳಿಗೆ ಮಾಡೇ ಮಾಡ್ತಾರೆ ಅವರು. ಎಷ್ಟೇ ಕಾಲು ನೋವಿರಲಿ, ಆರಾಮಿಲ್ಲ ಅಂತಂದ್ರೂ ಅಷ್ಟೇ. ಈ ಒಟ್ಟಿನಲ್ಲಿ ಬ್ಲೆಸ್ಡ್ ಅಂತಲೇ ಹೇಳ್ಬೋದು ರೀ. ತಮ್ಮ ಆಗಿರ್ಬೋದು, ಅಮ್ಮ, ಅಪ್ಪಾಜಿ, ಆಮೇಲೆ ನನ್ನ ಅಕ್ಕ ಆಗಿರ್ಬೋದು. ಸೊ ಭಾಳ ಅಪರೂಪ ಮಂದಿಗೆ ಈ ಥರ ನಿಸ್ವಾರ್ಥ ಪ್ರೀತಿ ಇರೋ ತಂದೆ ತಾಯಿ ಫ್ಯಾಮ್ಲಿ ಸಿಗೋದು, ನಿಸ್ವಾರ್ಥವಾಗಿ ನಮ್ಮ ಬಗ್ಗೆ ಕೇರ್ ತೊಗೊಳ್ಳೋರು. ಬಟ್ ಅವ್ರಿಗೇನಾದರೂ ಸ್ವಲ್ಪ ಆರಾಮಿಲ್ಲ ಅಂದ್ರೆ ನಮಗೆ 2 ದಿನ ಹೋಗಿ ನೋಡ್ಕೊಳಕ್ಕಾಗಲ್ಲ. ಈ ಥರ ಎಷ್ಟು ಜನ ಹೆಣ್ಮಕ್ಳಿಗೆ ಆ ಪರಿಸ್ಥಿತಿ ಬಂದಿರ್ತೈತಲ್ಲ, ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅವರಷ್ಟು ನಮ್ಗೆ ನಮ್ಮ ಕೈಯಲ್ಲಿ ಯಾವುದೇ ರೀತಿ ಕೇರ್ ಮಾಡೋಕ್ಕಾಗೋದೇ ಇಲ್ಲ, ಅದು ನಿಸ್ವಾರ್ಥವಾಗಿ ಅಂತಲೇ ಹೇಳ್ಬೋದು ನೋಡಿರಿ. ಈಗ ರೊಟ್ಟಿ ಹಿಟ್ಟೆಲ್ಲ ಚಂದ ನಾದ್ಕೋಬೇಕು ಅಂದ್ರೆ ಈ ಥರ ರೊಟ್ಟಿ ಉಬ್ಬಿ ಬರ್ತಾವೆ. ಸ್ವಲ್ಪ ರೊಟ್ಟಿ ದಪ್ಪ ಮಾಡಿದ್ವಿ ಅಂತಂದ್ರೆ ಚಂದ ಉಬ್ಬುತ್ತಾವೆ, ಇಲ್ಲಾಂದ್ರೆ ಸ್ವಲ್ಪ ಖಡಕ್ ಥರ ಆಗ್ತಾವೆ ರೊಟ್ಟಿ, ಕಟ್ಟಿ ಥರ. ರೊಟ್ಟಿ ಕಂಪ್ಲೀಟ್ ಎಲ್ಲ ಆಯ್ತು. ಆದಮೇಲೆ ನಾನು ಒಂದು ಸ್ಪೂನಷ್ಟು ಅದೇ ಹಂಚಿಗೆನೇ ಎಣ್ಣೆ, ಅಡುಗೆ ಎಣ್ಣೆ ಹಾಕಿ ಒಂದು ಸ್ಪೂನ್ ಕಡಲೆಬೇಳೆ, ಜೀರಿಗೆ, ಸಾಸಿವೆ ಹಾಕಿ ಚಟಪಟ ಅಂದಮೇಲೆ ರಾಜಗಿರಿ ಹಾಕಿದೆ. ಬೆಳ್ಳುಳ್ಳಿ ಫಸ್ಟ್ ಹಾಕೋಕ್ಕಿಂತ ಈ ರೀತಿ ಹಾಕ್ರಿ. ನಾನು ಈ ಸಲ ಫಸ್ಟ್ ಟೈಮ್ ಈ ರೀತಿ ಮಾಡಿ ನೋಡಿದ್ರೆ ಆಯಿತು ಅಂತ ಮಾಡಿದೆ, ಸೂಪರ್ ಬಂದಿತ್ತು. ಅದಾದಮೇಲೆ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಉಪ್ಪು ಹಾಕಿ ಚೆಂದಾಗೆ ಇದು ಬಾಡಿಸ್ಬೇಕು.
ಅಂಚು ಸ್ವಲ್ಪ ಸಣ್ಣದಿರೋದ್ರಿಂದ ಚೆಲ್ಲಾಡ್ತೈತಿ. ಕ್ವಾಂಟಿಟಿ ಜಾಸ್ತಿ ಇದ್ರೆ ಬೇರೆ ಪಾತ್ರೆ ಒಳಗೂ ಮಾಡ್ಕೋರಿ. ನನಗೆ ಅಂಚೊಳಗೆ ಕಂಫರ್ಟೇಬಲ್ ಇತ್ತು, ಹಂಗಾಗಿ ಮಾಡಿದೆ. ಸೊ ಈ ರೀತಿ ಕರಗ್ತೈತೆ ಅದು. ಎಷ್ಟು ತೋರಿಸಿದೆ ನಾನು ನೋಡಿರಿ, ಫೈನಲಿ ಇಷ್ಟೇ ಆಯಿತು ರಾಜಗಿರಿ. ಸಾರಿ, ಇದಕ್ಕೆ ಅರಿಶಿನ ಆಪ್ಷನಲ್ ಐತಿ, ಬೇಕು ಅಂತಲೇ ಏನೂ ಇಲ್ಲ. ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ದರೂ ಹಾಕೋಬೋದು. ಕಂಪ್ಲೀಟಾಗಿ ಈಗ ರಾಜಗಿರಿ ಪಲ್ಯ ರೆಡಿ ಆಗ್ಲಕ್ಕೆ ಬಂತು. ಮುಚ್ಚಳ ಮುಚ್ಚಿ ಒಂದು 10 ಸೆಕೆಂಡ್ಸ್ ಬೇಯಿಸ್ರಿ ಸಾಕು. ಯಾವುದೇ ಕಾರಣಕ್ಕೂ ನೀರು ಮಾತ್ರ ಮುಟ್ಟಿಸ್ಬಾರ್ದು ಇದಕ್ಕೆ. ಆಮೇಲೆ ಉಪ್ಪು ಅಷ್ಟೇ ನೋಡಿ ಹಾಕಬೇಕು, ಜಾಸ್ತಿನೂ ಹಾಕ್ಬಾರ್ದು ಕಡಿಮೆನೂ ಹಾಕ್ಬಾರ್ದು. ಇನ್ನು ಕಡಿಮೆ ಇದ್ರೆ ನಡಿತೈತಿ, ಚಲೋ ಅನಿಸ್ತೈತಿ. ಓಕೆ, ಈಗ ಈ ರೆಸಿಪಿ ನೀವು ಟ್ರೈ ಮಾಡಿರಿ, ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಿಮ್ಮ ಕಡೆಯೂ ಈ ರೆಸಿಪಿ ಬರ್ತೈತೇನೋ ಅಂತ ತಿಳಿಸ್ರಿ. ನನಗೆ ಲಾಸ್ಟ್ ಇಯರ್ ಶೇರ್ ಮಾಡಿದಾಗ ಕೇಳಿದರು, ರಾಜಗಿರಿ ಅಂತಾರೆ ಇದಕ್ಕೆ, ನಮ್ಮ ಕಡೆ ಸಿಗಲ್ಲ ಅಂತೇಳಿ. ಸೊ ಸಿಕ್ಕರೆ ಖಂಡಿತ ತೊಗೊಂಡು ಬರ್ರಿ. ಈಗ ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ರೆಡಿ ಮಾಡತ್ತೀನಿ ಆಫೀಸ್ಗೆ. ಹೆಸ್ರು ಕಾಳು ಪಲ್ಯ, ರಾಜಗಿರಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಮತ್ತು ರೈಸು, ಸ್ವಲ್ಪ ಸಾಂಬಾರಿತ್ತು, ನಾನು ಬೆಳಿಗ್ಗೆ ಮಾಡಿದ್ದೆ. ಸೊ ಆ ಸಾಂಬಾರು ಮತ್ತು ರೊಟ್ಟಿ, ಮೊಸರು ಇಷ್ಟು ಅವರಿಗೆ ಆಫೀಸಿಗೆ ಕೊಟ್ಟು ಬರಬೇಕು. ಇಲ್ಲ ಕಳಿಸ್ತೀನಿ ಅಂದ್ರೆ ಭಾಳ ಚಲೋ ಆಗ್ತೈತಿ. ನನಗೂ ಟಯರ್ಡ್ ಆಗೈತೆ ಸ್ವಲ್ಪ. ಯಾರಾದರೂ ಬಂದ್ರೆ ಕೊಟ್ಟು ಕಳಿಸ್ತೀನಿ, ಇಲ್ಲಾಂದ್ರೆ ನಾನೇ ಹೋಗಿ ಹಸ್ಬೆಂಡಿಗೆ ಊಟ ಕೊಟ್ಟು ಬಂದಿರ್ತೀನಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಇವತ್ತಿನ ಒಂದು ವ್ಲಾಗ್, ಮಿಕ್ಸ್ಡ್ ವ್ಲಾಗ್ಸ್ ಅಂತಲೇ ಹೇಳ್ಬೋದು. ಯಾವ ರೀತಿ ಇತ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಷ್ಟೇ ನೋವಿದ್ದರೂ ಏನೇ ಇದ್ದರೂ ಮುಖದಲ್ಲಿ ಒಂದು ಸ್ಮೈಲ್ ಇರಬೇಕು. ಸಿಗುವಂತ ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank for the.